ಬಾದಾಮಿಯ ಚಾಲುಕ್ಯರ ಕುರುಹುಗಳು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಿಂದ ಅಫಘಾನಿಸ್ತಾನದವರೆಗೆ ಇದ್ದ ಹಾಗೆ ಅದ್ಭುತವಾದಂತಹ ದೃಶ್ಯ ಅಂತ ಹೇಳಬಹುದು. ಯಾಕಂದ್ರೆ ಇಂದಿನ ಶತಮಾನದಲ್ಲಿ ಇಂತಹ ದೇವಸ್ಥಾನವನ್ನ ಮತ್ತೆ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಮೀಡಿಯಾ ಮೈಂಡ್ಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸೋಮಶೇಖರ್. ಸ್ನೇಹಿತರೆ, ನಾನಿವತ್ತು ಒಂದು ಅದ್ಭುತವಾದ ಸ್ಥಳಕ್ಕೆ ಬಂದಿದ್ದೇನೆ. ಅದರ ಬಗ್ಗೆ ನಿಮಗೂ ಕೂಡ ಪರಿಚಯ ಮಾಡಿಕೊಡಬೇಕು ಎನ್ನುವುದು ನನ್ನ ಮಹದಾಸೆ. ಯಾಕಂದ್ರೆ ಬಾದಾಮಿಯ ಚಾಲುಕ್ಯರ ಕುರುಹುಗಳು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಿಂದ ಅಫಘಾನಿಸ್ತಾನದವರೆಗೆ ಇದ್ದ ಹಾಗೆ ನಾಡಿನ ವಿವಿಧ ಕಡೆ ಅದ್ಭುತವಾದ ವಾಸ್ತುಶಿಲ್ಪ ಕಲೆಗಳನ್ನ ಅವರು ಬಿಟ್ಟು ಹೋಗಿದ್ದಾರೆ. ಇಂದಿಗೂ ಕೂಡ ನಾವು ಅವುಗಳನ್ನ ನೋಡುವುದಕ್ಕೆ ಸಾಧ್ಯವಿದ್ದು, ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯಿಂದ ಸಮೀಪದಲ್ಲೇ ಇರುವಂತಹ ಪಕ್ಕದ ಜಿಲ್ಲೆ Gadag ನಲ್ಲಿಯೂ ಕೂಡ ಸಾಕಷ್ಟು ಅದ್ಭುತವಾದಂತಹ ವಾಸ್ತುಶಿಲ್ಪಗಳನ್ನ ನೋಡಬಹುದಾಗಿದೆ. ಅದಕ್ಕೆ ಉದಾಹರಣೆ ಎನ್ನುವಂತೆ ನಾವೀಗ ತೋರಿಸ್ತಾ ಇರುವಂತಹ ತ್ರಿಕುಟೇಶ್ವರ ದೇವಸ್ಥಾನ. ಈ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಸಾಕಷ್ಟು ಅದ್ಭುತವಾದಂತಹ ಶಿಲ್ಪಗಳ ಕಲೆಗಳನ್ನ ನಾವಿಲ್ಲಿ ನೋಡಬಹುದು. ಈ ದೇವಸ್ಥಾನದ ಆವರಣದಲ್ಲಿ ತ್ರಿಕುಟೇಶ್ವರ ಸ್ವಾಮಿಗೆ ಸಮರ್ಪಿತವಾದಂತಹ ಒಂದು ದೇವಸ್ಥಾನ ಇರುವಂತದ್ದು. ಈ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಒಂದೇ ಕಲ್ಲಿನಲ್ಲಿ ಮೂರು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಆ ಮೂರು ಲಿಂಗಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಪ್ರತಿನಿಧಿಸ್ತವೆ. ಅಂದ್ರೆ ತ್ರಿತತ್ವ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಹೇಗೆ ದತ್ತಾತ್ರೇಯ ಸ್ವಾಮಿ ಒಬ್ಬರೇ ಮೂರು ಅಂಶಗಳನ್ನ ಹೊಂದಿದ್ದಾರೋ ಅದೇ ರೀತಿ ಇಲ್ಲಿ ಒಂದೇ ಕಲ್ಲಿನಲ್ಲಿ ಮೂರು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಮೂರು ಅಂಶಗಳನ್ನ ತೋರಿಸಲಾಗುತ್ತೆ. ಅಂದ್ರೆ ಇಲ್ಲಿ ಸಾಕಷ್ಟು ವಿಶಿಷ್ಟವಾದಂತಹ ಶಿಲ್ಪಕಲೆಗಳನ್ನ ಕೆತ್ತುವುದರ ಮೂಲಕ, ವಿಶಿಷ್ಟವಾದ ದೇವಾಲಯಗಳನ್ನು ರಚನೆ ಮಾಡುವುದರ ಮೂಲಕ ಅಂದಿನ ಚಾಲುಕ್ಯರು ತಮ್ಮ ಶಿಲ್ಪಕಲೆಗಳ ಮಹತ್ವವನ್ನ ಸಾರಿ ತಮ್ಮದೇ ಆದಂತಹ ಒಂದು ಛಾಪನ್ನ ಬಿಟ್ಟು ಹೋಗಿರುವಂತದ್ದು. ಸ್ನೇಹಿತರೆ, ಈಗ ನಾವು ಮೊದಲಿಗೆ ನೋಡ್ತಾ ಇರುವಂತದ್ದು ಇಲ್ಲಿ ಸರಸ್ವತಿ ದೇವಸ್ಥಾನ. ಈ ದೇವಸ್ಥಾನವನ್ನ ಕಣ್ತುಂಬಿಕೊಳ್ಳುವುದೇ ಒಂದು ಅದ್ಭುತವಾದಂತಹ ದೃಶ್ಯ ಅಂತ ಹೇಳಬಹುದು. ಯಾಕಂದ್ರೆ ಇಂದಿನ ಶತಮಾನದಲ್ಲಿ ಇಂತಹ ದೇವಸ್ಥಾನವನ್ನ ಮತ್ತೆ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಲ್ಲಿ ಗೋಚರಿಸ್ತಾ ಇರುವಂತಹ ಕಂಬಗಳನ್ನ ಒಂದ್ಸಲ ನೀವು ನೋಡ್ಬಿಡಿ, ಯಾವುದೇ ಚಿನ್ನಾಭರಣಗಳಲ್ಲಿಯೂ ಕೂಡ ಇಂತಹ ಒಂದು ಕರಕುಶಲತೆಯನ್ನ ನೋಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅಂತಹ ಒಂದು ಕರಕುಶಲತೆಯನ್ನ ಇಲ್ಲಿ ಕಂಬಗಳಲ್ಲಿ ಕೆತ್ತಲಾಗಿದೆ. ಅದ್ಭುತವಾದಂತಹ ಚಿತ್ರಗಳನ್ನ ಕಲ್ಲಿನಲ್ಲಿ ಬಿಡಿಸಲಾಗಿದೆ. ನೋಡಬಹುದು, ಇಲ್ಲಿ ನೇತಾಡ್ತಾ ಇರುವಂತಹ ಗಂಟೆಯನ್ನ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ನಾವು ಕೈಯಲ್ಲಿ ಕೂಡ ಯಾವುದೇ ಒಂದು ಪೇಪರ್ ಕಟಿಂಗ್ ನಲ್ಲೂ ಕೂಡ ಸರಿಯಾದಂತಹ ಒಂದು ಚಿತ್ರವನ್ನ ಮಾಡೋದಕ್ಕೆ ಬರೋದಿಲ್ಲ. ಆದ್ರೆ ಅಂದಿನ ಶಿಲ್ಪಕಾರರು ಯಾವ ರೀತಿ ಕಂಬಗಳಲ್ಲಿ ತಮ್ಮ ಅದ್ಭುತವಾದಂತಹ ಒಂದು ಕಲೆಯನ್ನ ಪ್ರದರ್ಶನ ಮಾಡಿದ್ದಾರೆ ನೋಡಿ. ಕಲ್ಲಿನಲ್ಲಿ ಇಲ್ಲಿ ನೃತ್ಯ ಮಾಡ್ತಾ ಇರುವಂತಹ ಮಹಿಳೆಯರನ್ನ ಚಿತ್ರಿಸಲಾಗಿದೆ. ಇದರ ಬಗ್ಗೆ ಸಾಕಷ್ಟು ವಿವರಣೆ ಕೊಡುವಂತಹ ಒಬ್ರು ಗೈಡ್ ಕೂಡ ಈ ದೇವಸ್ಥಾನದಲ್ಲಿ ಇರಬೇಕಾಗತ್ತೆ. ಸದ್ಯಕ್ಕೆ ಗೈಡ್ ಅವರು ಇಲ್ಲ ಇಲ್ಲಿ. ಹೀಗಾಗಿ ನಮಗೆ ಗೊತ್ತಿರುವಂತಹ ಮಾಹಿತಿಯನ್ನ ಆಧರಿಸಿ, ಸ್ಥಳೀಯರು ನೀಡಿದಂತಹ ಮಾಹಿತಿಯನ್ನ ಆಧರಿಸಿ, ಇಲ್ಲಿ ಇದ್ದವರು ಕೊಟ್ಟಂತಹ ಮಾಹಿತಿಯನ್ನ ಆಧರಿಸಿ ನಾನು ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಪ್ರಮುಖವಾಗಿ ಈ ದೇವಸ್ಥಾನವನ್ನ ನೋಡ್ಬೇಕಾದ್ರೆ ಇದು ಚಾಲುಕ್ಯರ ಕಾಲದಲ್ಲಿ ಕ್ರಿಸ್ತಶಕ 11 ಮತ್ತು 12ನೇ ಶತಮಾನದಲ್ಲಿ ಇದ್ದಂತಹ ಒಂದು ಅದ್ಭುತವಾದ ರಚನೆ ಅಂತ ಹೇಳ್ಬೋದು. ಈಗ ಈ ದೇವಸ್ಥಾನದ ಮೂಲ ಆಕರ್ಷಣೆ ಇಲ್ಲಿರುವಂತಹ ಕಂಬಗಳಿರ್ಬೋದು, ಜೊತೆಗೆ ಒಳಗೆ ಇರುವಂತಹ ಅಮ್ಮನವರ ಮೂಲ ಮೂರ್ತಿ, ತಾಯಿ ಸರಸ್ವತಿಯ ಮೂಲ ಮೂರ್ತಿಯನ್ನ ನೋಡಬಹುದು. ಇದು ಅಂದಿನ ಕಾಲದಲ್ಲಿ ದಾಳಿಗೆ ಒಳಗಾಗಿ ಹಾಳಾಗಿ ಹೋಗಿರುವಂಥದ್ದು, ಅಂದ್ರೆ ಭಿನ್ನವಾಗಿದೆ. ಈ ದೇವಸ್ಥಾನದ ಗರ್ಭಗುಡಿಯಲ್ಲಿರುವಂತಹ ಅಮ್ಮನ ಮೂರ್ತಿ ಏನಿದೆ ಇದು ಸರಸ್ವತಿ ತಾಯಿ. ಈ ಸರಸ್ವತಿ ತಾಯಿಯ ಮೂರ್ತಿಯನ್ನ ನೀವೆಲ್ಲ ಈಗ ನೋಡಬಹುದು. ಅದ್ಭುತವಾದ ಕೆತ್ತನೆ, ಶಿಲ್ಪಕಲೆ ಯಾವ ರೀತಿ ಇತ್ತು ಆವಾಗ, ಎಷ್ಟು ಶ್ರೀಮಂತವಾಗಿತ್ತು ಅನ್ನೋದನ್ನು ನೋಡ್ಬೋದು. ಇಂತಹ ಒಂದು ಸುಂದರವಾದಂತಹ ಮೂರ್ತಿ ಈಗ ಸಂಪೂರ್ಣವಾಗಿ ಭಿನ್ನವಾಗಿದೆ. ಇದು ಪುರಾತತ್ವ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ದೇವಸ್ಥಾನ. ಅಮ್ಮನವರ ಮೂರ್ತಿ ಎಷ್ಟು ಅದ್ಭುತವಾಗಿದೆ ನೋಡಬಹುದು. ಮೇಲೆ ಕಿರೀಟದಿಂದ ಹಿಡ್ಕೊಂಡು ಕೆಳಭಾಗದ ಪೀಠ ಏನಿದೆ, ಅಮ್ಮನವರು ಪ್ರತಿಷ್ಠಾಪನೆಗೊಂಡಿರುವಂತಹ ಪೀಠ, ಈ ಪೀಠದ ಕೆತ್ತನೆ ಕೂಡ ಬಹಳ ಅದ್ಭುತವಾಗಿದೆ. ಆದ್ರೆ ಅಂದಿನ ಸಂದರ್ಭದಲ್ಲಿ ದಾಳಿಕೋರರು ಈ ತಾಯಿಯ ಮೂರ್ತಿಯನ್ನ ಭಗ್ನಗೊಳಿಸಿದ್ದಾರೆ. ಆದ್ರೂ ಕೂಡ ಇಂದಿಗೂ ತನ್ನ ಕಲಾ ಶ್ರೀಮಂತಿಕೆಯನ್ನ ಈ ಅಮ್ಮನವರ ಮೂರ್ತಿ ಬಂದಂತಹ ಪ್ರವಾಸಿಗರಿಗೆ ಅಚ್ಚರಿಯನ್ನ ಉಂಟು ಮಾಡುತ್ತೆ. ಸಾಕ್ಷಾತ್ ಅಮ್ಮನವರೇ ಕುಳಿತಂತಹ ಒಂದು ದೃಶ್ಯ ಕಣ್ಮುಂದೆ ಲಭ್ಯವಾಗುತ್ತೆ. ಅಮ್ಮ ಕುಳಿತಿರುವಂತಹ ಪೀಠ ನೋಡಿ, ಪೀಠದ ಸುತ್ತಲೂ ಕೂಡ ಅದ್ಭುತವಾದ ಕೆತ್ತನೆಗಳನ್ನ ನೋಡಿ. ಇಲ್ಲಿ ದೇವಸ್ಥಾನದ ಮೇಲೆ ಗೋಪುರದ ಭಾಗದಲ್ಲಿ ಕೂಡ ಸ್ನೇಹಿತರೆ, ಅದ್ಭುತವಾದ ಕೆತ್ತನೆಗಳ ಜೊತೆಗೆ ಈ ಗರ್ಭಗುಡಿಯನ್ನ ಪ್ರವೇಶಿಸುವುದಕ್ಕೆ ಮುಂಚೆನೆ ಇಲ್ಲಿ ಅದ್ಭುತವಾದಂತಹ ಮತ್ತೊಂದಿಷ್ಟು ಕೆತ್ತನೆಗಳನ್ನ ನೋಡಬಹುದು. ಯಾಕಂದ್ರೆ ಈ ಗರ್ಭಗುಡಿಯನ್ನ ಪ್ರವೇಶ ಮಾಡುವುದಕ್ಕಿಂತ ಮುಂಚೆನೆ ಅಂದಿನ ಕಾಲದಲ್ಲಿಯೇ ಅದ್ಭುತವಾದಂತಹ ಒಂದು ಪ್ರವೇಶ ದ್ವಾರದ ನಿರ್ಮಾಣವನ್ನ ಮಾಡಿದ್ದಾರೆ. ಕೇವಲ ಕಲ್ಲನ್ನ ಇಟ್ಟು ಕೈ ತೊಳೆದುಕೊಂಡಿಲ್ಲ, ಈ ಕಲ್ಲಿಗೆ ಒಂದು ಸುಂದರವಾದಂತಹ ಆಕಾರವನ್ನ ನೀಡಿರುವಂತದ್ದು. ತಮ್ಮ ಅದ್ಭುತವಾದ ಕೆತ್ತನೆಯ ಮೂಲಕ ಇದರ ಸೌಂದರ್ಯವನ್ನ ಶಿಲ್ಪಿಕಾರರು ಇಮ್ಮಡಿಗೊಳಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಕೇವಲ ಕಲ್ಲನ್ನ ಇಟ್ಟು ಕೈ ತೊಳೆದುಕೊಂಡಿದ್ರೆ ಅಷ್ಟು ಅದರ ರೂಪ ಅಂದ ಹೆಚ್ಚಾಗ್ತಾ ಇರಲಿಲ್ಲ. ಆದ್ರೆ ಈ ಕಲ್ಲಿನಲ್ಲಿ ಸಾಕಷ್ಟು ಅದ್ಭುತವಾದಂತಹ ಕೆತ್ತನೆಗಳನ್ನ ಮಾಡಿದ್ದಾರೆ. ಇಂದಿಗೂ ಕೂಡ ಯಾವುದೇ ಯಂತ್ರದಲ್ಲೂ ಕೂಡ ಕಲ್ಲನ್ನ ಇಟ್ಟು ನಾವು ಇಂಥ ಒಂದು ರೂಪ ಕೊಡುವುದಕ್ಕೆ ಹೋದ್ರೆ ಅದು ಸಾಧ್ಯವಾಗುವುದಕ್ಕೆ ಇಲ್ಲವೇ ಇಲ್ಲ. ಯಾಕಂದ್ರೆ ಅಂತಹ ಅದ್ಭುತ ಕೆತ್ತನೆಯನ್ನ ನೀವು ಇಲ್ಲಿ ನೋಡಬಹುದು. ಬಹಳ ಸೂಕ್ಷ್ಮವಾದಂತಹ ಕರಕುಶಲತೆ ವಾಸ್ತುಶಿಲ್ಪಕಾರರು ಇಲ್ಲಿ ಮಾಡಿರುವಂತದ್ದು. ಹೀಗಾಗಿ ಈ ಕಲ್ಲಿನಲ್ಲಿಯೂ ಕೂಡ ವಾಸ್ತುಶಿಲ್ಪಕಾರರು ಜೀವವನ್ನ ತುಂಬಿದ್ದಾರೆ. ಕಳೆದ ಕ್ರಿಸ್ತಶಕ 11ನೇ ಶತಮಾನ 12ನೇ ಶತಮಾನದಲ್ಲಿ ಕೆತ್ತಿದಂತಹ ಆ ಕಲೆ ಇನ್ನೂ ಕೂಡ ಈ ಕಲ್ಲಿನಲ್ಲಿ ಜೀವಂತವಾಗಿವೆ. ಸಾಕಷ್ಟು ಅದ್ಭುತವಾದ ಕೆತ್ತನೆಗಳ ಮೂಲಕ ಶಿಲ್ಪಿಕಾರರು ದೇವಸ್ಥಾನಗಳ ಸೌಂದರ್ಯ, ಅದರ ವೈಭವ, ಅದರ ಸಂಪತ್ತೇನಿದೆ ಅದನ್ನ ಇಮ್ಮಡಿಗೊಳಿಸಿದ್ದಾರೆ ಅಂತ ಹೇಳ್ಬೋದು. ಇಂದಿಗೂ ಕೂಡ ಬರುವಂತಹ ಸಾವಿರಾರು ಜನ ಪ್ರವಾಸಿಗರು ಇದನ್ನ ನೋಡಿ ಮಂತ್ರಮುಗ್ಧರಾಗದೆ ಇರೋದಿಲ್ಲ. ಇನ್ನು ದೇವಸ್ಥಾನದ ಈ ಕಂಬಗಳನ್ನ ನೋಡುವುದೇ ಒಂದು ಅದ್ಭುತ. ದೇವಸ್ಥಾನದಲ್ಲಿ ಎಷ್ಟು ಕಂಬಗಳಿದ್ದಾವೆ ಅನ್ನೋದನ್ನ ಮೊದಲು ಎಣಿಸೋಣ. ಪ್ರವೇಶ ದ್ವಾರಕ್ಕಿಂತ ಮುಂಚೆ 1, 2, ಇದು 3, 4, 5, 6, 7, 8, 9, 10, 11, ಇದು 12, 13, ಆ ಕಡೆ 14, 15, 16, 17, 18, 18 ಕಂಬ. ಜೊತೆಗೆ ಈ ಪ್ರವೇಶ ದ್ವಾರವನ್ನ ಪ್ರವೇಶ ಮಾಡುವುದಕ್ಕಿಂತ ಮುಂಚೆನೆ ಮತ್ತೆ ಇಲ್ಲಿ 2 ಕಂಬಗಳನ್ನ ಅದ್ಭುತವಾಗಿ ನಿಲ್ಲಿಸಿರುವಂಥದ್ದು. ಇದನ್ನ ಅಮರಶಿಲ್ಪಿ ಜಕಣಾಚಾರ್ಯವರು ಈ ದೇವಸ್ಥಾನವನ್ನ ನಿರ್ಮಿಸುವುದಕ್ಕೆ ಯೋಜನೆಯನ್ನ ರೂಪಿಸಿದ್ರು ಎನ್ನುವುದು ಇತಿಹಾಸದ ಪುಟಗಳಲ್ಲಿ ಉಲ್ಲೇಖ ಇರುವಂತದ್ದು. ಸ್ನೇಹಿತರೆ, ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮ್ಗೆ ಹೇಳಬೇಕು. ಯಾಕಂದ್ರೆ ಪುರಾತತ್ವ ಇಲಾಖೆಯನ್ನ ಬಹಳ ಶ್ರದ್ಧಾ ಭಕ್ತಿಗಳಿಂದ ನೋಡುವಂತ ಜನರು ಇದ್ದಾರೆ. ಯಾಕಂದ್ರೆ ನಮ್ಮ ದೇಶದ ಅಮೂಲ್ಯವಾದ ಸಂಪತ್ತನ್ನ ಕಾಯ್ತಾ ಇರೋದು ಆ ಪುರಾತತ್ವ ಇಲಾಖೆ. ಇನ್ನು ಆ ಪುರಾತತ್ವ ಇಲಾಖೆ ಇಲ್ಲಿ ಪ್ರವಾಸಿ ಮಿತ್ರ ಎನ್ನುವಂತಹ ಮಾರ್ಗದರ್ಶಕರನ್ನ ಸಂರಕ್ಷಣೆ ಮಾಡುವುದಕ್ಕೆ ಸೆಕ್ಯೂರಿಟಿಯಾಗಿ ಅವರನ್ನ ಒಂದೇ ತರ ಬಳಸ್ಕೊಳ್ಳೋದಿಲ್ಲ, ಪ್ರವಾಸಿ ಮಿತ್ರ ಅಂತ ಬಳಸ್ಕೋತಾರೆ, ಬಂದಂತವರಿಗೆ ಮಾರ್ಗದರ್ಶನ ಕೊಡ್ತಾರೆ. ಜೊತೆಗೆ ಇಲ್ಲಿ ಯಾವುದೇ ರೀತಿಯ ಅನಾಹುತ ಮತ್ತು ಯಾವುದೇ ರೀತಿಯ ತಪ್ಪು ಘಟನೆಗಳು ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಳ್ಳುವುದಕ್ಕೆ ಪ್ರವಾಸಿ ಮಿತ್ರ ಅಂತ ಇರ್ತಾರೆ. ಈಗ ನಾವು ನೋಡ್ತಾ ಇದ್ದೇವೆ, ಇವರು RM Dalayat ಅಂತ ಹೇಳಿ ಪ್ರವಾಸಿ ಮಿತ್ರ.
ನಮಸ್ತೆ ಸರ್.
ಈ ಮೇಡಮ್ ನಾನು ಬರ್ತಾ ಇದ್ದಂಗೆ, ಅಕ್ಕ ಇದು ದೇವಸ್ಥಾನದಲ್ಲಿ ಒಳಗಡೆ ಬರ್ಬೋದಾ ಹೆಂಗೆ ಅಂತ ಕೇಳಿದಾಗ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿದ್ರು. ಮತ್ತೆ ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಅವ್ರು ತಿಳ್ಕೊಂಡಿದ್ದಾರೆ. ಆದ್ರೆ ಅನಿವಾರ್ಯವಾಗಿ ಅವರು ಒಂದು ಕರ್ತವ್ಯದಲ್ಲಿ ಇರುವುದರಿಂದ ಫ್ರೇಮ್ ನಲ್ಲಿ ಬಂದು ಇದನ್ನ ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ತಕ್ಕಂತಹ ಗೊತ್ತಿರುವಂತಹ ಮಾಹಿತಿಯನ್ನ ಪ್ರವಾಸಿಗರಿಗೆ ಯಾರು ಗೊತ್ತಿರೋ ಅವ್ರಿಗೆ ಬಹಳ ಪ್ರೀತಿಯಿಂದ ಹೇಳ್ತಾರೆ. ಮತ್ತು ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯದಂತೆ ಅವುಗಳನ್ನ ತಡೆಯೋದಕ್ಕೂ ಕೂಡ ಅಷ್ಟೇ ನಿಷ್ಠರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರನ್ನ ಅಕ್ಕರ ಇದು ದೇವಸ್ಥಾನ ಬಗ್ಗೆ ಸ್ವಲ್ಪ ಹೇಳ್ರಿ ಅಂತಂದಾಗ ರೆಕಾರ್ಡ್ ಮಾಡ್ಕೋಬೇಡ್ರಿ, ಆದ್ರೂ ನಾನು ನಿಮ್ಗೆ ಹಂಗೆ ಎಲ್ಲ ಹೇಳ್ತೀನಿ ಅಂತ ಹೇಳಿ ಬಹಳ ಪ್ರೀತಿಯಿಂದ ಈ ದೇವಸ್ಥಾನದ ಇತಿಹಾಸವನ್ನ ಅವ್ರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಪ್ರವಾಸಿ ಮಿತ್ರರ ಸೇವೆ ನಿಜವಾಗೂ ಕನ್ನಡ ನಾಡಿಗೆ ಬೇಕಾಗಿರುವಂತದ್ದು. ಇದು ಶ್ಲಾಘನೀಯ. ನಮ್ ಕಡೆಯಿಂದ ಕೂಡ ಅವ್ರಿಗೆ ಒಂದು ನಮಸ್ಕಾರ, ಒಂದು ಸಲಾಮ್ ಅಂತ ಹೇಳ್ತೇವೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ, ಆದ್ರೂ ತಿಳ್ಕೊಳ್ಳೋದು ಕೂಡ ಬಹಳ ಇದೆ. ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನೊಂದ್ಸಲ ಯಾವಾಗ್ಲಾದ್ರೂ ಪುರಾತತ್ವ ಇಲಾಖೆಯವರು ಈ ದೇವಸ್ಥಾನಕ್ಕೆ ಒಬ್ರು ಮಾರ್ಗದರ್ಶಿಯನ್ನ ನೇಮಿಸಿ ಇದರ ಇತಿಹಾಸವನ್ನ ತಿಳಿಸುವಂತ ಕೆಲಸ ಮಾಡಿದ್ರೆ ಬಹಳ ಉತ್ತಮವಾಗುತ್ತೆ. ಆದ್ರೂ ಕೂಡ ಅದ್ಭುತವಾದ ದೇವಸ್ಥಾನವನ್ನ ನಿಮ್ಮ ಮುಂದೆ ತೋರಿಸುವಂತ ಕೆಲಸ ಮಾಡಿದ್ದೇನೆ. ಸರಸ್ವತಿ ಅಮ್ಮನವರ ದರ್ಶನವನ್ನ ಮಾಡಿಸಿದ್ದೇನೆ. ಸ್ನೇಹಿತರೆ, ನೀವು ಕೂಡ ಯಾವಾಗ್ಲಾದ್ರೂ ಈ Gadag ಕಡೆಗೆ ಬಂದಾಗ Gadag ಸಿಟಿಯಲ್ಲಿರುವಂತಹ ಈ ತ್ರಿಕುಟೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇದರಲ್ಲಿ ಸರಸ್ವತಿ ಅಮ್ಮನವರ ದೇವಸ್ಥಾನದ ಕೂಡ ಇದೆ. ಅಮ್ಮನವರ ದೇವಸ್ಥಾನ ಕೂಡ ಇರೋದ್ರಿಂದ ದೇವಸ್ಥಾನ ದರ್ಶನ ಪಡಿಬಹುದು. ಈಗ ಆಲ್ಮೋಸ್ಟ್ ನಾನು ಮಧ್ಯಾಹ್ನದ ಹೊತ್ತು ಬಂದಿರೋದ್ರಿಂದ ಈ ತ್ರಿಕುಟೇಶ್ವರ ಸ್ವಾಮಿಯ ದೇವಸ್ಥಾನ ಏನಿದೆ ಈ ಭಾಗದಲ್ಲಿ ಕಾಣ್ತಾ ಇದೆ. ಇದು ಮಧ್ಯಾಹ್ನ 12 ಗಂಟೆ ನಂತರ ಕ್ಲೋಸ್ ಆಗುತ್ತೆ, ಮತ್ತೆ ಸಂಜೆ 5 ಗಂಟೆಗೆ ಓಪನ್ ಆಗುತ್ತೆ. ಹೀಗಾಗಿ ಭಕ್ತರಿಗೆ ಮಧ್ಯಾಹ್ನದ ಹೊತ್ತು ಬಂದಾಗ ತ್ರಿಕುಟೇಶ್ವರ ಸ್ವಾಮಿಯ ದರ್ಶನ ಸಿಗೋದಿಲ್ಲ. ತ್ರಿಕುಟೇಶ್ವರ ಸ್ವಾಮಿಯ ದರ್ಶನ ಮತ್ತು ಇಲ್ಲಿ ಗಾಯತ್ರಿ ಅಮ್ಮನವರ ದರ್ಶನವನ್ನ ತೆಗೆದುಕೊಳ್ಬೇಕಾದ್ರೆ ನೀವು ಬೆಳಗ್ಗೆ ಬರಬೇಕು. ಅಂದ್ರೆ ಮಧ್ಯಾಹ್ನ 12 ಗಂಟೆ ಒಳಗಾಗಿ ಬರಬೇಕು. ಸಂಜೆ 5 ಗಂಟೆ ನಂತರ ಬಂದ್ರೆ ಈ ದೇವಸ್ಥಾನದಲ್ಲಿರುವಂತಹ ಇನ್ನೂ ವಿಶೇಷವಾದಂತಹ ಭಗವಂತನ ದರ್ಶನವನ್ನ ಮತ್ತು ಇಲ್ಲಿರುವಂತಹ ವಾಸ್ತುಶಿಲ್ಪ ಮತ್ತು ದೇವಸ್ಥಾನದ ಅದ್ಭುತ ಕೆತ್ತನೆಗಳೇನಿವೆ ಅವನ್ನೆಲ್ಲ ನೀವು ನೋಡಬಹುದು. ಒಟ್ಟಾರೆ ಇದು Gadag ಜಿಲ್ಲೆಗೆ ಒಂದು ಮುಕುಟಪ್ರಾಯವಾದಂತಹ ಅದ್ಭುತ ಸಂಪತ್ತನ್ನ ಹೊಂದಿರುವಂತಹ ಮತ್ತು ಜಿಲ್ಲೆಯ ಗತವೈಭವವನ್ನ ಹೇಳುವಂತಹ ಒಂದು ಮಹಾನ್ ದೇವಸ್ಥಾನ ಅಂತ ಹೇಳ್ಬೋದು. ಸ್ನೇಹಿತರೆ, ನೀವು ಕೂಡ ಯಾವಾಗ್ಲಾದ್ರೂ ಈ ಕಡೆ ಬಂದ್ರೆ ಬಂದು ಈ ದೇವಸ್ಥಾನವನ್ನ ವೀಕ್ಷಣೆ ಮಾಡಬಹುದು, ದೇವಸ್ಥಾನದಲ್ಲಿರುವಂತಹ ವಾಸ್ತುಶಿಲ್ಪವನ್ನ ನೋಡಬಹುದು, ದೇವರ ದರ್ಶನವನ್ನ ಪಡಿಬಹುದು. ಸ್ನೇಹಿತರೆ, ಇದು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡಿರುವಂತಹ ಅದ್ಭುತವಾದಂತಹ ತ್ರಿಕುಟೇಶ್ವರ ಸ್ವಾಮಿಯ ದೇವಸ್ಥಾನದ ಆವರಣದಲ್ಲಿರುವಂತಹ ಅಮ್ಮ ಸರಸ್ವತಿಯವರ ದೇವಸ್ಥಾನ. ಭಿನ್ನವಾಗಿದ್ರೂ ಕೂಡ ಕಳೆಯನ್ನು ಕಳೆದುಕೊಂಡಿಲ್ಲ. ವಾಸ್ತುಶಿಲ್ಪಕಾರರ ಕೈಚಳಕ ಈ ದೇವಸ್ಥಾನದಲ್ಲಿ ಕಣ್ಮರೆಯಾಗಿಲ್ಲ. ಪ್ರತಿಯೊಂದು ಕಂಬವೂ ಕೂಡ ಅಂದಿನ ಕಲಾ ಶ್ರೀಮಂತಿಕೆಯನ್ನ ಸಾರಿ ಸಾರಿ ಹೇಳುತ್ತೆ. ಮತ್ತು ಅಂದಿನ ಶಿಲ್ಪಕಾರರ ವೈಭವ, ಅಂದಿನ ಕಾಲದ ವೈಭವ, ಅಂದಿನ ಕಾಲದ ರಾಜಮನೆತನಗಳ ವೈಭವ, ಅಂದಿನ ಕಾಲದಲ್ಲಿ ದೇವಸ್ಥಾನಗಳಿಗೆ ಕೊಟ್ಟಿದ್ದಂತಹ ಪ್ರಾಶಸ್ತ್ಯ ಪ್ರತಿಯೊಂದು ಕೂಡ ಈ ಕಲ್ಲುಗಳಲ್ಲಿ ಜೀವಂತವಾಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಯಾವಾಗ್ಲಾದ್ರೂ Gadag ಕಡೆಗೆ ಬಂದ್ರೆ ನೀವು ಕೂಡ ಬಂದು ಅಮ್ಮನವರ ದರ್ಶನ ಪಡಿಬಹುದು, ತ್ರಿಕುಟೇಶ್ವರ ಸ್ವಾಮಿಯ ದರ್ಶನ ಪಡಿಬಹುದು, ಅದ್ಭುತವಾದಂತಹ ಕಲಾ ಸಂಪತ್ತನ್ನ ಕಣ್ತುಂಬಿಕೊಳ್ಬಹುದು. ಸ್ನೇಹಿತರೆ, ಮುಂದಿನ ದಿವಸ ಅಥವಾ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಒಂದು ಹೊಸದೊಂದು ದೇವಸ್ಥಾನ ಅಥವಾ ಯಾವುದಾದ್ರೂ ಐತಿಹಾಸಿಕ ಸ್ಥಳವನ್ನ ಭೇಟಿಯಾಗಿ ಅದರ ಬಗ್ಗೆ ಮಾಹಿತಿ ಕೊಡುವ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡ್ತೇನೆ. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಯಾವತ್ತೂ ಇರಲಿ. ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ. ಎಲ್ಲರಿಗೂ ಅಮ್ಮನವರ ಆಶೀರ್ವಾದ ಇರಲಿ ಅನ್ನೋದು ನನ್ನ ಪ್ರಾರ್ಥನೆ. ನಮಸ್ಕಾರ.